ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ ನೋಡಿ. ಇವತ್ತೇನೋ ಈ ವಿಶೇಷ ಪೂಜೆ ಮಾಡಿದ್ದೀರಾ ಅಂತ ನೋಡ್ತಾ ಇದ್ದೀರಾ. ಈ ಪೂಜೆ ಎಲ್ಲಿ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಏನಕ್ಕೋಸ್ಕರ ಮಾಡಿದ್ದಾರೆ, ಈ ಪೂಜೆ ಯಾರೆಲ್ಲ ಮಾಡಬೇಕು, ಯಾರೆಲ್ಲ ಮಾಡಬಾರ್ದು ಎಲ್ಲವನ್ನು ಹೇಳ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ತುಂಬ ಚಿಕ್ಕ ವಿಡಿಯೋ ಇದು, 5 ನಿಮಿಷದ್ದು. ನೀವು ನೋಡಿ. ಈ ಥರದ ಪೂಜೆಗಳೆಲ್ಲ ನೋಡೋಕ್ಕೆ ಪುಣ್ಯನೇ ಮಾಡಿರ್ಬೇಕಂತ ಹೇಳ್ಬೋದು. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ತಿಳಿಸಿ ಫ್ರೆಂಡ್ಸ್. ಇವತ್ತು ನಾನು ಗೌರಿ ಮತ್ತು ಲಕ್ಷ್ಮೀ ಪೂಜೆದ ಬಗ್ಗೆನ ನನಗೆ ಗೊತ್ತಿರೋದಷ್ಟು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಗೌರಿ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ನೋಡಿ ರಂಗೋಲಿನ ಹಾಕೋತಾ ಇದ್ದಾರೆ ನಮ್ಮ ಅತ್ತಿಗೆ. ಇದು ನನ್ನ ತವ್ರ ಮನೆಯಲ್ಲಿ ಮಾಡಿರುವಂಥ ಗೌರಿ ಲಕ್ಷ್ಮೀ ಪೂಜೆ. ಹಾಗೆ ನಾನು ಈಗ ಹಿಂದಿನ ವಿಡಿಯೋದಲ್ಲಿ ಒಂದು ವಿಡಿಯೋ ಹಾಕಿದ್ದೆ, ಮಕ್ಕಳು ಆಗದೆ ಇರೋರು ಒಂದು ಪೂಜೆ ಇದೆ, ಅದು ಪೂಜೆ ಮಾಡಿದ್ರೆ ಖಂಡಿತ ಮಕ್ಕಳು ಆಗ್ತಾರೆ, ಮತ್ತು ಗಂಡು ಮಕ್ಕಳು ಇಲ್ಲ ಅಂತ ಕೊರಗ್ತಾ ಇರೋರಿಗೆ ಕೂಡ ಗಂಡು ಮಕ್ಕಳು ಆಗೇ ಆಗುತ್ತೆ ಅಂತ ನಮ್ಮ ಅತ್ತಿಗೆನೇ ಅದಕ್ಕೆ ಸಾಕ್ಷಿ. ಏನಂದರೆ ನಮ್ಮ ಅಣ್ಣನ ಮಗ ಹುಟ್ಟಿದಾನಲ್ಲ, ಆ ಪೂಜೆ ಮಾಡಿದ್ಮೇಲೆ ಗಂಡು ಮಗು ಹುಟ್ಟಿದೆ ಅವರಿಗೆ, ಅದು ಒಂದು ನಂಬಿಕೆಯಿಂದ ಅವರು ಇವಾಗಲೂ ಕೂಡ ಆ ಪೂಜೆನ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಆ ವಿಡಿಯೋದ ಲಿಂಕ್ನ ನಾನು ನಿಮಗೆ ಈ ವಿಡಿಯೋದ ಕೆಳಗಡೆ ಕೊಟ್ಟಿರ್ತೀನಿ, ಯಾರಾದರೂ ನೋಡಬೇಕು ಅವಶ್ಯಕತೆ ಇದೆ ಅಂದರೆ ಖಂಡಿತ ಹೋಗಿ ನೀವು ನೋಡ್ಬೋದು. ಈ ಲಕ್ಷ್ಮೀ ಗೌರಿ ಪೂಜೆ ಅಂದರೆ ಗೌರಮ್ಮನ ಪೂಜೆನೇ ಬೇರೆ, ಇವಾಗ ಗೌರಿ ಗಣೇಶ ಕೂರಿಸ್ತಾರಲ್ಲ ಅದು ಬೇರೆ, ಇದು ಬೇರೆ. ಇಲ್ಲಿ ಗೌರಿ ಲಕ್ಷ್ಮಿ ಇಬ್ಬರು ಇರ್ತಾರೆ. ಈ ಪೂಜೆಯನ್ನು ಇವರು ಮಾಡ್ತಾ ಇದ್ದಾರೆ. ಬೆಳಗ್ಗೆ ಮುಂಚೆನೆ ಒಂದು ದಿವಸ ದಾರ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ್. ದಾರ ಒಂದು 5 ಎಳೆ, 9 ಎಳೆದು, 11 ಎಳೆದು, ಹಾಗೆ 25 ಎಳೆ, 36 ಎಳೆ ಈ ರೀತಿ ದಾರಗಳನ್ನ ರೆಡಿ ಮಾಡ್ಕೋತಾರಂತೆ. ಅದನ್ನು ಒಂದು ದಿವಸ ಅಡ್ವಾನ್ಸ್ ಆಗಿ ಮಾಡಿ ಇಟ್ಕೊಂಡು, ಇದು ಮಾರನೇ ದಿವಸ ಸೋಮವಾರ, ಭಾನುವಾರ ಮಾಡಿ ಇಟ್ಕೊಂಡಿದ್ದಾರೆ, ಇದು ಸೋಮವಾರ. ಮತ್ತು ಸೋಮವಾರ ಇಲ್ಲಿ ಒಳಗಡೆ ಹೋಗೋದು, ಆರತಿ ಮಾಡಿಕೊಂಡು ಗೌರಮ್ಮನ ಒಳಗಡೆ ಕರ್ಕೊಂಡು ಹೋಗ್ತಾ ಇರೋದು. ಗೌರಮ್ಮನ ಮತ್ತು ಲಕ್ಷ್ಮಿನ ಒಳಗಡೆ ಕರ್ಕೊಂಡು ಈ ರೀತಿ ಕರ್ಕೊಂಡು ಹೋಗ್ತಾ ಇರೋದು ನೋಡಿ. ಇಲ್ಲಿ ಪೂರ್ತಿಯಾಗಿ ಎಲ್ಲವನ್ನು ವಿಡಿಯೋ ಮಾಡಬೇಕಂದ್ರೆ ನಮ್ಮ ಮನೆಯಲ್ಲಿ ಅಲ್ಲಿ ಒಂದೇ ಫೋನ್ ಇರೋದು, ಹಾಗಾಗಿ ನಮ್ಮ ಅಣ್ಣ ಬಿಜಿ ಇರ್ತಾರೆ, ಫೋನ್ ತೊಗೊಂಡು ಹೊರಗಡೆ ಹೋಗ್ತಾ ಇರ್ತಾರೆ. ಅದು ಅವನು ಅಷ್ಟು ಬಿಜಿ ಟೈಮಲ್ಲೇನು ಸ್ವಲ್ಪ ಅವನ ಕಡೆಯಿಂದ ಫೋನ್ ಇಸ್ಕೊಂಡು ವಿಡಿಯೋ ಮಾಡಿ ಕಳಿಸಿರುವಂಥದ್ದು. ಅವ್ರಿಗೆ ನಮ್ಮ ಅತ್ತಿಗೆಗೆ ತುಂಬಾ ಖುಷಿ, ಈ ಪೂಜೆಗಳು ಮಾಡೋದಾಗಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಾಗಲಿ ತುಂಬಾ ಇಷ್ಟ. ಆದರೆ ಫೋನೊಂದು ಸಿಗಲ್ಲ ಅವ್ರಿಗೆ, ಹಾಗಾಗಿ ಸ್ವಲ್ಪ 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 ವಿಡಿಯೋ ಮಾಡಿ ನನಗೆ ಕಳಿಸಿದ್ದಾರೆ. ಗೊತ್ತಿದ್ದಷ್ಟು ಮಾಹಿತಿನ ಕೊಡ್ತಾ ಇದ್ದೀನಿ. ಈ ಪೂಜಾವನ್ನು ಎಲ್ಲರನ್ನು ಕಣ್ಣು ನೋಡಿ ಕಣ್ ತುಂಬ್ಕೊಳ್ಳೋ ಅನ್ನೋದು ಒಂದು ಆಸೆ ಅವರಿಗೆ, ಅದಕ್ಕೋಸ್ಕರ ಇಲ್ಲಿ ಗೌರಮ್ಮನ ಕರ್ಕೊಂಬಂದು ಈ ರೀತಿ ಪೂಜೆಗಳನ್ನ ಎಲ್ಲ ಅಲಂಕಾರ ಮಾಡಿದ್ದಾರೆ. ಇವಾಗ ನಾವು ವರಮಹಾಲಕ್ಷ್ಮಿಗೆ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿನೇ ಮಾಡೋದು. ಆದರೆ ನಾವು ವರಮಹಾಲಕ್ಷ್ಮಿ ಪೂಜೆ ಯಾರಾದರೂ ಮಾಡ್ಬೋದು, ಆದರೆ ಈ ಗೌರಮ್ಮ ಲಕ್ಷ್ಮಿ ಪೂಜೆ ಆ ರೀತಿ ಮಾಡೋ ಹಾಗಿಲ್ಲ ಫ್ರೆಂಡ್ಸ್. ಯಾರಂದರೆ ಅವ್ರು ಮಾಡೋ ಹಾಗಿರಲ್ಲ. ತಳದಿಂದ ನಿಮ್ಮ ತಳದ ಬುನಾದಿಯಿಂದ ಯಾರೆಲ್ಲ ಮಾಡ್ಕೊಂಡು ಬಂದಿರ್ತಾರಲ್ವ ಹಿರಿಯರ ಕಾಲದಿಂದ, ಅವ್ರ ಮನೆಯಲ್ಲಿ ಮಾತ್ರ ಇದು ಮಾಡಬೇಕು. ಅವ್ರು ಮಾಡ್ತಾರೆ ಅಂತ ನಾವು ಕೂರಿಸಿ ಮಾಡೋಕ್ಕಾಗಲ್ವ, ಈ ಪೂಜೆ ಮಾಡೋಕ್ಕಾಗೋದಿಲ್ಲ ಇದು. ಹಾಗಾಗಿ ಹೇಳ್ತಾ ಇರೋದು. ಮತ್ತು ಇಲ್ಲ ನಾವು ಮಾಡಲೇಬೇಕು, ನಾವು ಗೌರಿ ಲಕ್ಷ್ಮೀ ಪೂಜೆ ಅಂತ ಅನ್ನೋರಾಗಿದ್ದರೆ ಈ ರೀತಿ ಪೂಜೆ ಮಾಡ್ತಾರಲ್ಲ, ಅವ್ರ ಮನೆಗೆ ಗೌರಮ್ಮನ ಅಲಂಕಾರ ರೆಡಿ ಮಾಡ್ಕೋತಾರೆ ನೋಡಿ ಒಂದು ದಿವಸ ಹಿಂದಿನ ದಿವಸನೇ. ಅವತ್ತೇ ಹೋಗಬೇಕು. ಅವತ್ತು ಹೋಗಿ ಅವರು ದಾರ ಎಲ್ಲ ಮಾಡ್ತಾರಲ್ಲ, ರೆಡಿ ಮಾಡ್ಕೋತಾ ಇರ್ತಾರಲ್ಲ, ಅವತ್ತು ಹೋಗಿ ಅವ್ರ ಮನೇಲಿದ್ದು ಮಾರನೇ ದಿವಸ ಈ ಪೂಜೆ ಎಲ್ಲ ಮಾಡಿ ಇವ್ರ ಜೊತೆ ಎಲ್ಲ ಊಟ ಮುಗಿಸಿ ಮಾರನೇ ದಿವಸ ಮತ್ತೆ ಮೂರನೇ ದಿವಸಕ್ಕೆ ಗೌರಮ್ಮನ ಕಳಿಸ್ತಾರೆ ನೋಡಿ, ಗೌರಿ ಲಕ್ಷ್ಮಿ ಇಬ್ಬರನ್ನ ಕಳಿಸ್ತಾರಲ್ಲ, ಕಳಿಸೋ ದಿವಸ ಅಲ್ಲೇ ಇದ್ದು ಆ ದಾರನ ಅವರು ಕತ್ತಿಗೆ ಹಾಕಿದಾಗ ಅದನ್ನು ದಾರ ತೊಗೊಂಡು ಬಂದು ನಾವು ಕತ್ತಿಗೆ ಹಾಕ್ತಾರೆ, ಕೈ ಕೊಡ್ತಾರೆ, ಅಷ್ಟು ಪರ್ಫೆಕ್ಟಾಗಿ ನೆನಪಿಲ್ಲ. ಆ ದಾರನ ತೊಗೊಂಡ್ಬಂದು ನಾವು ನಮ್ಮ ಮನೆಯಲ್ಲಿ ತೆಂಗಿನ ತುಂಬಿಟ್ಟು ಕಾಯಿ ಇಟ್ಟು ಪೂಜೆನ ಮಾಡ್ಕೋಬೋದು, ಗೌರಿ ಮತ್ತು ಲಕ್ಷ್ಮೀ ಪೂಜೆ ಮಾಡ್ಬೋದು ಅಂತ ಹೇಳಿದ್ದು. ಇದು ನಾನು ನಮ್ಮ ತಾಯಿ ಕಡೆಯಿಂದ ಎಲ್ಲ ಕೇಳಿ ನಾನು ನಿಮ್ಮ ಹತ್ರ ಹೇಳ್ತಾ ಇರೋದು. ನನಗೂ ಗೊತ್ತಿಲ್ಲ, ನಾನು ಎಲ್ಲೂ ನೋಡಿಲ್ಲ ಈ ಪೂಜೆ. ನಮ್ಮ ತಾಯಿ ತವ್ರ ಮನೆಯವರು ಕೊಟ್ಟಿರುವಂಥ ಈ ಗೌರಿ ಲಕ್ಷ್ಮಿ ಅವರಿಗೆ ನಮ್ಮ ತಾಯಿ ತವ್ರ ಮನೆಯಲ್ಲಿ ಹಿಂದೆ ಮಾಡೋಕ್ಕೆ ಯಾರೂ ಇಲ್ಲ, ಅಣ್ಣ ತಮ್ಮರು ಇಲ್ಲ, ಮತ್ತು ಅಕ್ಕ ತಂಗಿಯರು ಇಲ್ಲ. ನಮ್ಮ ತಾಯಿ ಒಬ್ಬರೇ ಇರೋದ್ರಿಂದ ಅವ್ರ ತಾಯಿಗೆ ಸ್ವಲ್ಪ ಸೀರಿಯಸ್ ಆದಮೇಲೆ ಅವ್ರು ಏನು ಮಾಡಿದ್ರು, ನೀನು ತೊಗೊಂಡು ಹೋಗು ಅಂತ ಕೊಟ್ಟಿದ್ದಕ್ಕೆ ಅವ್ರು ಈಗ 2 ವರ್ಷದಿಂದ ತೊಗೊಂಬಂದು ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಯಾರು ಇಲ್ಲ ಅಂದಾಗ ಈ ರೀತಿ ಕೊಡ್ತಾರೆ, ತೊಗೊಂಬಂದು ಮಾಡ್ಬೋದು. ಆದರೆ ದಾರ ಬೇಕು ಅಂದರೆ ಈ ರೀತಿ ಅಡ್ವಾನ್ಸ್ ಆಗಿ ಅವ್ರ ಮನೇಲಿ 3 ದಿವಸ ಉಳ್ಕೊಂಡು ಆ ದಾರನ ತೊಗೊಂಬಂದು ಮಾಡಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ಈ ಗೌರಿ ಲಕ್ಷ್ಮೀ ಪೂಜೆದಿಂದ ಏನೆಲ್ಲ ಲಾಭ ಅಂದರೆ ಸಿರಿ ಸಂಪತ್ತು, ಐಶ್ವರ್ಯ, ಆರೋಗ್ಯ ಸದಾ ಮನೆಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೆಚ್ಚಿನ ಮಾಹಿತಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋಷ್ಟು ಮಾತ್ರ ನಾನು ತಿಳಿಸ್ತಾ ಇದ್ದೀನಿ. ಅರ್ಧಂಬರ್ಧ ತಿಳ್ಕೊಂಡು ಏನೋ ಹೇಳ್ತಾಳೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನನ್ಗೆ ಗೊತ್ತಿರೋದು ನನಗೆ ಹೇಳ್ಬೇಕು ಅನಿಸುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಅತ್ತಿಗೆಗೆ ತುಂಬಾ ಇಷ್ಟ ಈ ಪೂಜೆಗಳೆಲ್ಲ, ಅದಕ್ಕೋಸ್ಕರ ಅವ್ರ ಖುಷಿಗೋಸ್ಕರ ಕೂಡ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ತುಂಬ ಖುಷಿಯಿಂದ ಅವ್ರು ವಿಡಿಯೋ ಮಾಡಿ ಕಳಿಸಿದ್ದಾರೆ, ಅದಕ್ಕೋಸ್ಕರ ಹಿಂದೆ ನಾನು ಹೇಳ್ದಂಗೆ ಆ ವಿಡಿಯೋದ ಲಿಂಕ್ ಕೊಟ್ಟಿರ್ತೀನಿ, ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ನೋಡಿ ಅಂತ ಕೇಳ್ಕೊತೀನಿ. ಪೂಜೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಹೇಗೆ ಅನ್ನಿಸ್ತು ಪೂಜೆ, ಯಾವ ರೀತಿ ಮಾಡಿದ್ದಾರೆ, ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ? ಮಹಾರಾಷ್ಟ್ರ ಕಡೆ ಇನ್ನೂ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಮಹಾರಾಷ್ಟ್ರ ಕಡೆ ಹೆಂಗಂದರೆ ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಮಂಟಪ ಎಲ್ಲ ಹಾಕಿ ಗೌರಿ ಲಕ್ಷ್ಮೀ ಪೂಜೆ ನಾನು ಫೋನಲ್ಲೇ ನೋಡಿರೋದು, ತುಂಬಾ ಚೆನ್ನಾಗಿರುತ್ತೆ. ಇವ್ರು ಹೇಳಿದ್ಮೇಲೆ ನಾನು ಫೋನಲ್ಲಿ ಸರ್ಚ್ ಮಾಡಿ ನೋಡಿದಾಗ ತುಂಬ ದೊಡ್ಡ ಒಂದು ಫಂಕ್ಷನ್ ಥರ ದೊಡ್ಡದಾಗಿ ಮಾಡ್ತಾರೆ, ತುಂಬಾ ಖುಷಿಯಾಗುತ್ತೆ ನೋಡೋಕ್ಕೆ. ನಿಮಗೆ ಈ ಪೂಜೆ ಹೆಂಗೆ ಅನ್ನಿಸ್ತು ಅಂತ ಖಂಡಿತ ಕಮೆಂಟ್ ಮೂಲಕ ತಿಳಿಸ್ತೀರ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡೋದಕ್ಕಾಗಿ ತುಂಬ ತುಂಬ ಧನ್ಯವಾದ ಎಲ್ಲರಿಗೂ. ಓಕೆ, ಬಾಯ್, ನಮಸ್ಕಾರ.